Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, BPL ಆಗಿರ್ಬೋದು, ಹಾಗೆ APL card ಆಗಿರ್ಬೋದು, ಅಂದ್ರೆ ರೇಷನ್ ಕಾರ್ಡ್ ಇಂಥವ್ರು ಬಂದ್ಬಿಟ್ಟು ಸರ್ಕಾರಕ್ಕೆ ವಾಪಸ್ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಏನಪ್ಪಾ ಇದು ಅಂತ ತಿಳ್ಕೊಳ್ಳೋಣ. ಈ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮಾಹಿತಿಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಬನ್ನಿ, BPL card ಅಂದ್ರೆ ಯಾರು ಈ ತರದವರು ಅಂದ್ರೆ ಇಂಥವರು ಹೊಂದಿರುವ BPL card ಅನ್ನ ಹಿಂದಿರುಗಿಸಲು ಆಹಾರ ಇಲಾಖೆಯಿಂದ ಖಡಕ್ ಸೂಚನೆ, ಮೀನ್ಸ್ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಇಂಥವರು BPL card ಅನ್ನ ರಿಟರ್ನ್ ಮಾಡಬೇಕು ಸರ್ಕಾರಕ್ಕೆ ಅಂತ. ಹಾಗಿದ್ರೆ ಕರ್ನಾಟಕದಲ್ಲಿ ಇರುವಂತಹ APL ಮತ್ತೆ BPL card ತುಂಬಾನೇ ಪ್ರಮುಖವಾಗಿದೆ. ಮೀನ್ಸ್ ಎಲ್ಲ ಕೆಲಸಗಳಿಗೂ ಇವಾಗ ಅಗತ್ಯವಾಗಿದೆ. ಮೀನ್ಸ್ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಮುಂತಾದ ಗ್ಯಾರಂಟಿ ಯೋಜನೆಗಳಿಗಾಗಿರ್ಬೋದು, ಇಲ್ಲ ಮೆಡಿಕಲ್ ರೆಫರೆನ್ಸ್ ಆಗಿರ್ಬೋದು, ಇದೆಲ್ಲಾನು BPL card Aadhaar card ಇಲ್ದೇನೆ ಇವಾಗ ನಡೀತಾ ಇಲ್ಲ. ಸೊ ಅದೊಂದು ಪ್ರಮುಖ ದಾಖಲೆಯಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಇವಾಗ BPL card ಅನರ್ಹರು ಅಂದ್ರೆ BPL ration card ಅನ್ನ, ಸೊ BPL ration card ಅನ್ನ ಅನರ್ಹರು ಹೊಂದಿರುವ ಆದ್ಯತಾ ಕುಟುಂಬ ಪಡಿತರ ಚೀಟಿಯನ್ನ ಹಿಂದಿರುಗಿಸಬೇಕು ಎಂದು ಆಹಾರ ಇಲಾಖೆ ಜಂಟಿ ನಿರ್ದೇಶಕ ಚನ್ನಬಸಪ್ಪ ಕೊಡ್ಲಿ ಅವರು ತಿಳಿಸಿದ್ದಾರೆ. ಮೀನ್ಸ್ ಏನಪ್ಪಾ ಅಂತ ಅಂದ್ರೆ, ಆದ್ಯತಾ ಕುಟುಂಬ ಮೀನ್ಸ್ ಅನರ್ಹರು ಹೊಂದಿರುವ BPL card ಅನ್ನ ನೀವು ಹಿಂದಿರುಗಿಸಬೇಕು ಅಂತ ಆಹಾರ ಇಲಾಖೆಯಲ್ಲಿ ಇರುವಂತಹ ಜಂಟಿ ನಿರ್ದೇಶಕ ಚನ್ನಬಸಪ್ಪ ಕೊಡ್ಲಿ ಅವರು ತಿಳಿಸಿದ್ದಾರೆ. ಇದು ಬಂದ್ಬಿಟ್ಟು ಇಂಥವರು ಪಡಿತರ ಚೀಟಿಯನ್ನ ಹಿಂದಿರುಗಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಸರ್ಕಾರ ಅಂದ್ರೆ ಸರ್ಕಾರ ನೀಡಿರುವ ಪ್ರಕಟಣೆ ಬಂದ್ಬಿಟ್ಟು ಸರ್ಕಾರಿ ನೌಕರರು, ಸರ್ಕಾರದಿಂದ ಅನುದಾನವನ್ನು ಪಡೆಯುತ್ತಿರುವ ಸಂಸ್ಥೆಗಳು ಅಥವಾ ಸರ್ಕಾರಿ ಪ್ರಾಯೋಜಿತ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುವವರು BPL ಪಡಿತರ ಚೀಟಿ ಹೊಂದಲು ಅನರ್ಹರು. ನೋಡಿದ್ರಲ್ಲ, ನೀವೇನಾದ್ರು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ರೆ, ಇಲ್ಲ ಅಂದ್ರೆ ಗೌರ್ಮೆಂಟ್ ಸಂಸ್ಥೆಯನ್ನ ನೀವೇನಾದ್ರು ನಡೆಸ್ತಾ ಇದ್ರೆ, ಅಥವಾ ಸರ್ಕಾರಿ ಪ್ರಾಯೋಜಿತ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುವವರು, ಮೀನ್ಸ್ ಗೌರ್ಮೆಂಟ್ ಜಾಬ್ ಇರೋರು ಕೂಡ ನೀವು BPL ಅಥವಾ APL card ಅನ್ನ ನೀವು ಹಿಂದೆ ರಿಟರ್ನ್ ಮಾಡಬೇಕು ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಅಂತವರು BPL ಕಾರ್ಡ್ಗಳನ್ನ ಆಗಸ್ಟ್ 31ರ ಒಳಗೆ ಸರ್ಕಾರಕ್ಕೆ ನೀವು ಹಿಂದಿರುಗಿಸಬೇಕು. ಅಂದ್ರೆ ಆ ಕಚೇರಿಗಳಿಗೆ, ಆಯಾ ತಾಲೂಕು ಕಚೇರಿಗಳಲ್ಲಿ ಮರುಕಳಿಸಬೇಕು. ಇಲ್ಲದಿದ್ದರೆ ಇಲಾಖೆಯಿಂದ ಪತ್ತೆ ಮಾಡಿ ಈವರೆಗೆ ಪಡೆದಿರುವ ಆಹಾರ ಧಾನ್ಯವನ್ನ ಲೆಕ್ಕ ಹಾಕಿ ಮುಕ್ತ ಮಾರುಕಟ್ಟೆ ದರದಂತೆ ದಂಡ ವಸೂಲಿ ಮಾಡುವುದು. ನೋಡಿದ್ರ ಸೊ ನೀವೇನಾದ್ರೂ ಈ ತರ ಏನಾದ್ರೂ ರಿಟರ್ನ್ ಮಾಡಲಿಲ್ಲ, ಆಗಸ್ಟ್ 31ರೊಳಗಡೆ ನೀವೇನಾದ್ರು ಸರ್ಕಾರಕ್ಕೆ ನಿಮ್ಮ ರೇಷನ್ ಕಾರ್ಡ್, ಸರ್ಕಾರಿ ನೌಕರಿಗಳಲ್ಲಿ ಇರ್ತಾರಲ್ಲ, ಸರ್ಕಾರದ ಕಡೆಯಿಂದ ಪಿಂಚಣಿ ಈ ತರ ಎಲ್ಲ ಪಡಿತಾ ಇರ್ತಾರಲ್ಲ, ಅಂತವ್ರು ಏನಾದ್ರು ರಿಟರ್ನ್ ಮಾಡಲಿಲ್ಲ ಅಂದ್ರೆ, ಆಗಸ್ಟ್ 31ರೊಳಗಡೆ ಏನೇ ರಿಟರ್ನ್ ಮಾಡಲಿಲ್ಲ ಅಂದ್ರೆ, ನೀವು ಇದುವರೆಗೆ ತಗೊಂಡಿರುವ ಆಹಾರ ಧಾನ್ಯವನ್ನ ಲೆಕ್ಕ ಹಾಕಿ ಮುಕ್ತ ಮಾರುಕಟ್ಟೆ ದರದಂತೆ, ಮೀನ್ಸ್ ಮಾರುಕಟ್ಟೆಯಲ್ಲಿ ಸಿಗುತ್ತಂತಲ್ಲ, ಆ ಪ್ರೈಸ್ಗೆನೆ ಲೆಕ್ಕ ಹಾಕಿ ನಿಮ್ಗೆ ದಂಡ ವಸೂಲಿ ಮಾಡ್ತಾರೆ. ಜೊತೆಗೆ ಏನ್ ಮಾಡ್ತಾರಪ್ಪ ಅಂತ ಅಂದ್ರೆ ಕ್ರಿಮಿನಲ್ ಕೇಸ್ ಕೂಡ ದಾಖಲಿಸಲಾಗುವುದು ಅಂತ ಕೂಡ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇನಾದ್ರೂ ಅಂದ್ರೆ ಸರ್ಕಾರದ ಕೆಲಸದಲ್ಲಿದ್ರೆ, ಗೌರ್ಮೆಂಟ್ ಕೆಲಸದಲ್ಲಿದ್ರೆ, ನೀವೇನಾದ್ರೂ BPL card ಹೊಂದಿದ್ರೆ ಅದನ್ನ ರಿಟರ್ನ್ ಮಾಡಿ. ನಿಮ್ಮ ತಾಲೂಕುಗಳ ಕಚೇರಿಗಳಲ್ಲಿ ಹೋಗ್ಬಿಟ್ಟು ರಿಟರ್ನ್ ಮಾಡಿ. ಇಲ್ಲದೆ ಇದ್ರೆ ಅವರೇನೇನೆ ಅಂದ್ರೆ ಕಂಡಿಡಿತಾರೆ. ಈ ತರ ಯಾರು ಗೌರ್ಮೆಂಟ್ ಕೆಲಸದಲ್ಲಿರೋರ್ ಲಿಸ್ಟ್ ನ ತೆಗೆದು APL card ಇದೆಯೋ BPL card ಇದೆಯೋ ಅಂತ ಕಂಡಿಡಿದು ಅವರೇನೇನೆ ದಂಡ ವಸೂಲಿ ಮಾಡ್ಬೋದು. ಇಲ್ಲ ಅಂದ್ರೆ ನಿಮ್ ಮೇಲೆ ಕೇಸ್ ಕೂಡ ಹಾಕ್ಬೋದು ಅಂತ ಹೇಳ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. ಸೊ ಅದಕ್ಕೋಸ್ಕರ ನೋಡ್ಕೊಳ್ಳಿ, ನಿಮ್ಮ ಹತ್ರ ಏನಾದ್ರು ಕಾರ್ಡ್ ಇದ್ರೆ ರಿಟರ್ನ್ ಮಾಡಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.